ತುಂಬ ಚೆನ್ನಾಗಿ ಅನ್ಸೋ ದಿನ. ಟಮ್ ಅಂತ ಬಾಯ್ ಅಪ್ಪ, ನಾನು ಆಚೆ ಹೋಗಿ ಬರ್ತೀನಿ. ನಮಗೆ ಸರ್ಪ್ರೈಸ್ ಆಗಂಗಿದೆ. ಅದಕ್ಕೆ ಹೋದ್ರೆ ಭಯಂಕರ ಕಷ್ಟ. ಒಬ್ಬರು ಸ್ಪಾನ್ಸರ್.
No comments.
ಹೋಗ್ಬೇಕಷ್ಟೇ, ನಮ್ಮನ್ನ ಪಾಸ್ ಮಾಡ ನೋಡ್ಬೇಕು.
Hello, good morning, welcome back to N K Shetty YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆಲ್ರೆಡಿ ನೋಡಿರ್ತೀರ ತಮ್ನೇಲಲ್ಲಿ, ಇವತ್ತು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಅನ್ಸೋ ದಿನ. ಎಸ್, ಅಕ್ಕಂದು baby shower ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ಅವಳು ಭವ್ಯಂಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸರ್ಪ್ರೈಸ್ ಗಿಫ್ಟ್ ಥರ ಒಂದು ಸರ್ಪ್ರೈಸ್ ಎಂಟ್ರಿ ಕೊಡ್ಸೋಣ ಅಂತ ಹೇಳಿ ಅದೊಂದು ಡಿಸ್ ಡಿಸೈಡ್ ಮಾಡಿದ್ದೀನಿ. ಇನ್ನು ಅಪ್ಪ, ಅಮ್ಮ, ಅಣ್ಣ, ಮಾನಸ, ನಾನು, ಕಿರಣ್, ಜೀಜು, ಪಾಪು, ಅವರಪ್ಪ ಅಮ್ಮ ಎಲ್ಲರೂ ಸೇರಿಕೊಂಡು ಒಂದು ರೀತಿಯಾದಂತಹ ಒಳ್ಳೆ ರೀತಿಯಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಸಿಂಪಲಾಗಿ ಬಟ್ ತುಂಬ ರಿಚ್ ಎಮೋಷನಲ್ಲಿ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅವಳಿಗೆ. ಸೊ Celebration ಮಾಡೋದಕ್ಕೆ ಕೆಲವೊಂದು ಐಟಮ್ಸ್ಗಳು ಬೇಕು ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಆಫ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ ಆ್ಯಂಡ್ ಹೋಗಿ ತೊಗೊಂಡು ಬಂದಿದ್ದೀನಿ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು ಏನು ಅಂತ ಅಂದರೆ baby shower props and ಶಾಶೆಯನ್ನು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಇನ್ನು ಆಫ್ಲೈನಲ್ಲಿ ನಾನು ಬಲೂನ್ಸ್ನ ತೊಗೊಂಡಿದ್ದೀನಿ, ಬ್ಲೂ ಆ್ಯಂಡ್ ಪಿಂಕ್ ಅಂತ ಕಲರ್ ಥೀಮಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಆಲ್ರೆಡಿ ನಾನು ತುಂಬಾ ಇವೆಂಟ್ಸ್ ಅಂತಂದರೆ ಇವಾಗ ಬರ್ಡೇ ಇವೆಂಟ್ಸ್ ನಾನು ಮನೇಲೇ ಮಾಡೋದ್ರಿಂದ ಸೊ ಹಾಗಾಗಿ ಕೆಲವು ಪ್ರಾಪ್ಸ್ಗಳಿದೆ ನನ್ನ ಹತ್ರ, ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಇನ್ನು ಇದಿಷ್ಟು ಡೆಕೋರೇಷನ್ ಎಲ್ಲನೂ ನಾವು ಅವ್ರ ಮನೇಲೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದಕ್ಕೆ ಫಸ್ಟ್ ಅವ್ರ ಮನೆಗೆ ಮೊನ್ನೆ ಆಚೆ ಮೊನ್ನೆ ಹೋಗಿ ಅವಳಿಗೆ ಹಳಸಿನ ಇಷ್ಟ ಆಯಿತು ಅಂತ ಹಳಸಿನ ಕೊಟ್ಟು, ಆಮೇಲೆ ಜೀಜು ಹತ್ರ ಒಂದು ಸ್ಪೇರ್ ಕೀ ಅದನ್ನು ಇಸ್ಕೊಂಡೆ. Because ಅವಳನ್ನ ಆಚೆ ಕರ್ಕೊಂಡು ಹೋದರೆ ತಾನೇ ನಾವು ಆ ಮನೆಗೆ ಎಂಟ್ರಿ ಆಗಿ ಇವೆಲ್ಲ ಡೆಕೋರೇಟ್ ಮಾಡಿ ಅವಳು ಬಂದ ತಕ್ಷಣವೇ ಟಮ್ ಅಂತ ಬ್ಲ್ಯಾಶ್ ಮಾಡಿದ್ರೆ ಅವಳಿಗೆ ವಾವ್ ಥರ ಫೀಲ್ ಕೊಡುತ್ತೆ. ಆ್ಯಕ್ಚುಲಿ ಹೇಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ, ಅದು ಎಕ್ಸಿಕ್ಯೂಷನ್ ಆದರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ನೋಡಬೇಕು. ಆ್ಯಕ್ಚುಲಿ ಎಕ್ಸಿ ಎಕ್ಸಿಕ್ಯೂಷನ್ ಆಗುತ್ತಾ ಕರೆಕ್ಟ್ ಟೈಮ್ಗೆ ನಾವು ಅಂದ್ಕೊಂಡಂಗೆ ಆಗುತ್ತಾ ಅನ್ನೋದೇ ನನಗೆ ಡೌಟು. ನೋಡೋಣ, ಹೋಪ್ ಫಾರ್ the best ಅಂತ. ಪ್ರಾಬ್ಲಮ್ ಏನಾಗಿದೆ ಇವಾಗ ಅಂತಂದರೆ ಅಪ್ಪ ಅಮ್ಮ ನಾವು ಹೇಳಿದ ಟೈಮ್ಗಿಂತನೂ ಸ್ವಲ್ಪ ಬೇಗ ಬಂದುಬಿಟ್ಟಿದ್ದಾರೆ ಟ್ರೈನ್ ಹತ್ಕೊಂಡು. ಹಾಗಾಗಿ ಅಪ್ಪ ಅಮ್ಮ ಅಣ್ಣ ಎಲ್ಲ ಮನೆಗೆ ಬಂದಿರೋದ್ರಿಂದ ಆಬ್ವಿಯಸ್ಲಿ ಯಾವ ಹೆಣ್ಮಕ್ಳು ಅಪ್ಪ ಅಮ್ಮ ಬಂದಮೇಲೆ ನನ್ನ ಬಾಯ್ ಅಪ್ಪ ನಾನು ಆಚೆ ಹೋಗಿ ಬರ್ತೀನಿ ಅಂತಾರೆ, ಯಾರು ಅನ್ನಲ್ಲ. ಸೊ ಹಾಗಾಗಿ ಇವಾಗ ಸ್ವಿಮ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು ಜೀಜು. ಬಟ್ ನನಗೇನೋ ಡೌಟ್ ಇವಳು ಹೋಗ್ತಾಳೆ ಅಂತ. ಬಟ್ ಸ್ಟಿಲ್ ಇನ್ನೊಂದು ಇನ್ಸ್ಟೆಂಟಾಗಿ ಇನ್ನೊಂದು ಐಡಿಯಾ ಮಾಡಿದ್ದೀನಿ. ಅಪ್ಪ ದೇವರೇ, ನಮ್ಮಪ್ಪ ಹ್ಞೂ ಅಂತ ಒಪ್ಕೊಂಡು ಫ್ರೆಂಡ್ ಹೋದರೆ ಸಾಕಾಗಿದೆ. ಅದಕ್ಕೆ ಹೋದರೆ ನಾವು ಹೆಂಗೋ ಮಾಡ್ಬೋದು. ಆಲ್ರೆಡಿ ದಿವ್ಯಕ್ಕನು ಆನ್ the way ಬರ್ತಾ ಇದ್ದಾರೆ, ಅವರು ಯಶವಂತಪುರ ಬಿಟ್ಟಿದ್ದಾರೆ. ಸೊ ಇವಾಗ ದಿವ್ಯಕ್ಕ ಬಂದಮೇಲೆ ಅವ್ರನ್ನೂ ಎತ್ತಾಕೊಂಡು ಸೀದಾ ಹೋಗೋದೆ. ಹೋಗ್ತಾ ಕೇಕ್ ಕೇಕ್ ಆರ್ಡ್ರ್ ಮಾಡಿದ್ದೀನಿ, ಅಡ್ವಾನ್ಸ್ ಕೊಟ್ಟಿದ್ದೆ, ಇನ್ನು ಮಿಕ್ಕಿದ್ದೇನಿದೆ ಅದನ್ನು ಪೇ ಮಾಡಿ. ಆ್ಯಂಡ್ ಒನ್ ಮೋರ್ ಅವಳಿಗೆ ಹೋಳಿಗೆನೂ ಇಷ್ಟ ಅಂತ ಹೇಳಿದ್ದಾಳೆ. ಸೊ ಹೋಳಿಗೆನೂ ತಗೊಂಡು ಸೀದಾ ಹೋಗಬೇಕು ಅವ್ರ ಮನೆಗೆ. ಹೋಗಿ ಡೆಕೋರೇಷನ್ ಮಾಡಿ ಆಮೇಲೆ ನಾವು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಡುಗೆ ಆ್ಯಕ್ಚುಲಿ ನಾನ್ ವೆಜ್ ಸ್ಪೆಷಲ್ಲಾಗಿ ಅವಳಿಗೆ ಏನಿಷ್ಟ ಅದನ್ನು ಮಾಡೋಣ ಅಂತ.
ಯಾಕೋ ನಮಗೆ ಸರ್ಪ್ರೈಸ್ ಆಗಂಗಿದೆ, ನಮ್ಮ ಅಕ್ಕ ಹೋಗ್ತಾ ಇಲ್ಲ. ನಿಜವಾಗ್ಲೂ family ಗುಡ್ಡೆ ಹಾಕೊಂಡು ಮಾಡೋದು ಭಯಂಕರ ಕಷ್ಟ. ಫ್ರೆಂಡ್ಸ್ ಬೇಕಾದ್ರೆ ಹೆಂಗೋ ಮೀಟ್ ಮಾಡಿಬಿಡ್ಬೋದು, ಗುಡ್ಡೆ ಹಾಕ್ಬಿಡ್ಬೋದು. ಈ family ದು ಪೋ ದೇವ. ಅಪ್ಪನೂ ಬೇರೆ ಫೋನ್ ಮಾಡ್ಬಿಟ್ಟು ಅಯ್ಯ ಅದೆಲ್ಲ ಆಗಲ್ಲ ಬಾರಮ್ಮ ಅಂತಿದ್ದೆ. ಇವಳಂತೂ ನಾ ಅಪ್ಪ ಅಮ್ಮ ಬಂದವರೇ ನಾನು ಹೋಗಲ್ಲ ಅಂತೇಳಿ.
ಯಾವ ಇವು ಇವೆಲ್ಲ?
ಒಳ್ಳೆ ಕತೆ ನಮ್ಮದು. ಸೊ ಇವಾಗ ದಿವ್ಯಕ್ಕನ್ ಪಿಕ್ ಮಾಡ್ಕೊಂಡು ಹೋಗ್ಬೇಕು. ಕಿರಣ್ ಅವರು ಆಲ್ರೆಡಿ ಪಿಕ್ ಮಾಡಿದ್ದಾರೆ.
ಇವರೇ ನಮ್ಮ ದಿವ್ಯಕ್ಕ, ಹಾಸನಿಂದ ಬಂದಿದ್ದಾರೆ ಭವಿಂಗ್ ಸರ್ಪ್ರೈಸ್ ಕೊಡೋಕ್ಕೆ. ಆ್ಯಕ್ಚುಲಿ ಕ್ಯಾಮ್ರಾ ಶೈ ಇರೋದ್ರಿಂದ ಅವರು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಮಾಡಿದ್ರು. ಅದಾದಮೇಲೆ ವೀಡಿಯೋ ಮಾಡಿಕೊಡಿ ಅಂತ ಹೇಳಿದೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಗಾಡಿ ಓಡಿಸ್ಕೊಂಡು ಹೋದ್ವಿ. ಆ್ಯಕ್ಚುಲಿ ಅವಳಿಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ. ಯೂಶ್ವಲ್ ಆಗಿ ಏನಾಗುತ್ತೆ ಅಂದರೆ ಗಾಡೀಲಿ ಆರಾಮಾಗಿ ಕರ್ಕೊಂಡು ಹೋಗ್ತೀನಿ, ಬಟ್ ಲ್ಯಾಂಡ್ ಮಾಡುವಾಗಲೇ ಸ್ಕಿಡ್ ಮಾಡೋದು ಏನಾರೋ ಒಂದು ಮಾಡಿರ್ತೀನಿ. I hope ಇವತ್ತು ಆ ಥರ ಆಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. Let's see. ಇವಾಗ ನಾನು ಕೇಕ್ ಆರ್ಡರಿಗೆ ಕೊಟ್ಟಿದ್ದೀನಿ ಅಂತ ಅನ್ನಲ್ಲ, ಅಲ್ಲಿಗೆ ಬಂದಿದ್ದೀನಿ. ಕೇಕ್ ಆ್ಯಕ್ಚುಲಿ ರೆಡಿ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಟೈಮು ನಾನೇನು ಫ್ರೈ ಫ್ರೈಡೇನೇ ಅವ್ರಿಗೆ ಕೇಕ್ ಆರ್ಡರ್ ಕೊಟ್ಟಿದ್ದು. So Sunday twelve ಓ ಕ್ಲಾಕ್ ಒಳಗೆ ಕೊಡಬೇಕು ಅಂತ ಹೇಳಿದ್ದೆ, ಹಾಗಾಗಿ ಅದೇ ಟೈಮ್ ಕರೆಕ್ಟಾಗಿ ರೆಡಿ ಇದೆ. ಬಟ್ ನಾವು ಬರೋದು ಲೇಟ್ ಆಯಿತು. ಜೊತೆಗೆ ಬ್ಲಾಸ್ಟರ್ ಒಂದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನೊಂದು ತೊಗೊತೀನಿ. ಮುಂಚೆನೇ ಆರ್ಡರ್ ಕೊಡುವಾಗಲೇ ಅಡ್ವಾನ್ಸ್ ಪೇ ಮಾಡಿದ್ದೆ, ಇನ್ನು ಮಿಕ್ಕಿದ್ದೇನೆ ಇವಾಗ ಪೇ ಮಾಡಿ ಒಬ್ಬಟ್ಟು ತರೋಕೆ ಹೋಗ್ಬೇಕು, ಅಲ್ಲಿಗೆ ಹೊರಟಿದ್ವಿ. ಸೊ ಒಬ್ಬಟ್ಟು ತೊಗೊಳೋದಕ್ಕೆ ಅಂತ ಬಂದಿದ್ದೀವಿ. ಇದು ಬಂದು ಖಾದ್ಯಾಸ್ ಮನೆ ಹೋಳಿಗೆ ಅಂತೆ. ಸೊ ಚೆನ್ನಾಗಿರತ್ತೆ ಅಂತ ಹೇಳಿ ಬಂದಿದ್ದೀವಿ. ಬಟ್ ಇಲ್ಲಿ ಹೋಳಿಗೆ ಮನೆ ಅಂತ ಮಾತ್ರ ಇದೆ. ಬಟ್ ಇಲ್ಲಿ ನಿಮಗೆ ಆ ಮನೇಲಿ ಸಿಗುವಂಥ ಎಲ್ಲ ಆಲ್ಮೋಸ್ಟ್ ಐಟಮ್ಸ್, ಸ್ನ್ಯಾಕ್ಸು, ಕುರುಪ್ ತಿಂಡಿಗಳು ಅಂತೀವಲ್ಲ, ಅದೆಲ್ಲವೂ ಸಿಗುತ್ತೆ. ಆ್ಯಂಡ್ ವಾಂಗಿ ಪೌಡರ್ ಅಂತೆ, ಆ ಥರ ಪೌಡರ್ಸ್ಗಳು, ಪುಳಿಯೋಗರೆ ಮಿಕ್ಸ್ ಅಂತೆ, ಆ ಥರ ಮಿಕ್ಸ್ಗಳು ಇದೆಲ್ಲವೂ ಕೂಡ ಸಿಗುತ್ತೆ.
ಡಿಸ್ಕೌಂಟ್ ಎಲ್ಲ ಇಲ್ವಾ?
ಹಂಡ್ರೆಡ್ ಮೇಲೆ ತಗೊಂಡ್ರೆ ಡಿಸ್ಕೌಂಟ್.
ಓ ಹಂಗೆ ಅಂದರೆ ಮದುವೆ ಮನೆಗಂತ ಓಕೆ, ಮನೆಗೆಲ್ಲ not okay. ಒಬ್ಬಟ್ಟು ಸ್ಪಾನ್ಸರ್
ಹೆಲ್ಮೆಟ್ with helmet
with helmet.
Edit ಮಾಡು, ಬೆಳ್ಳು ಚೆನ್ನಾಗಿರೋದೆಲ್ಲ ಫಸ್ಟ್ ಟೈಮ್ ಆಗ್ತಾ ಇದೆಯಾ?
ಹಾಂ, ಅದು ಕಷ್ಟ ಐತೆ.
ನಾನು ಚೆನ್ನಾಗಿರೋದು ಮಾತ್ರ
ಅಂದರೆ ಒಂದು ಸ್ವಲ್ಪ ಬೆಳಕಿಗೆ ಬನ್ನಿ. ಹಾಂ, ಸನ್ಲೈಟಿಗೆ ಒಂದು ಸ್ವಲ್ಪ ಕಲರ್ ಕಾಣ್ತಿದೆ. ಹಾಂ, ಕಾಣ್ತಿದ್ದೀರಿ ಈಗ. ಅಯ್ಯೋ,
ಕಲರ್ ಬರ್ಲಿಲ್ಲ ಅಂದ್ರೆ ಬೇಡ, ಚೆನ್ನಾಗಿ ಕಾಣಿಸ್ತಂಗ ಫಸ್ಟ್ ಟೈಮ್ ತೋರಿಸ್ತಿದ್ಯಾ.
ವ್ಲಾಗಲ್ಲಿ ಅಲ್ವಾ?
No comments.
ಹೌದು, ಅಲ್ಲಿ ಹೋದ್ಮೇಲೆ ರೆಡಿ ಆಗೋಣ.
ಇರ್ಲಿ ಬಾ, ಮನೇಲಿ ಇನ್ನೊಂಚೂರು ಚೆನ್ನಾಗಿ ಇದನ್ನೆಲ್ಲ shorts ಹಿಂಗ್ ಹಿಂಗ್ ಬಂದು ಹಿಂಗ್ ಹಿಂಗ್ ಹೋಗ್ಬೇಕಷ್ಟೇ. ಅಂಗಡಿ ಮಾತ್ರ ಜಾಸ್ತಿ ಬರ್ಲಿ. ನಾವ್ ಹಿಂಗ್ ಬಂದು ಹಿಂಗ್ ಹೋಗ್ಬೇಕು. ನಮ್ಮನ್ ಪಾಸ್ ಮಾಡ ನೋಡ್ಬೇಕು. ಮಕ್ಳು ಕರ್ಕೊಂಡ್ ಬಂದು ಇಲ್ಲಿ ಚೆನ್ನಾಗಿ ಸೆಲ್ ಆಗುತ್ತೆ.
ಹ್ಞೂ,
ಅದೊಂದು ಇದೊಂದು ಅದೇನ್ ನೋಡೋಣ ಇದೊಂದು ನೋಡೋಣ ಅಂತ ನೋಡು, ಬ್ಲೇಡ್ ಆಗುತ್ತೆ ಅಷ್ಟೇ ಅಷ್ಟೇ.
ಅವ್ರಿಗೆ ಚೆನ್ನಾಗಿ ಸೆಲ್ ಆಗುತ್ತೆ, ನಮಗೆ ಚೆನ್ನಾಗಿ ಬ್ಲೇಡ್ ಆಗುತ್ತೆ. ಯಾಕೆ ಒಬ್ಬಟ್ಟು ಮಾಡಕ್ಕೆ ಹೋದ್ರಾ? ನೀವು ಫ್ರಾಂಚೈಸಿ ತಗೊಂಡಿರೋದೇ ಇಲ್ಲ ಅವ್ರದ್ದೇ ಔಟ್ಲೇಟಾ?
ಅಲ್ಲಲ್ಲ, ಓನ್ ಇದು ಒಬ್ಬರದ್ದೇ, ಫ್ರಾಂಚೈಸಿ ಅಲ್ಲ.
ಓನೇನಾ?
ಅಲ್ಲೆಷ್ಟಿದೆಯೋ ಅಷ್ಟೇನಾ?
ಮತ್ತೆ ಎಲ್ಲ ಕಡೆನೂ ಇದಿದೆ,
ಎಷ್ಟು
ಅದು ಬೇರೆ ಬೇರೆ
ಹೆಸರು ಬೇರೆ ಬೇರೆ, ಒಂದೇ ಹೆಸ್ರನ್ನ?
ನೇಮ್ ಬೇರೆ. ಇದು ಪಾಚಸ್ ಮನೆಯೊಳಗೆ, ಅದು ಮನೆ ಒಳಗೆ.
ಓ, ಚೆನ್ನಾಗಿಟ್ಟಿದ್ದೀರ, ಕನ್ಫ್ಯೂಷನ್ ಆಗಂಗೆ. ನೋಡಿ, ನಮಗೆ ಫ್ರೆಶ್ ಆಗಿ ಹೋಳಿಗೆ ಮಾಡ್ಕೊಡ್ತಾವ್ರು, ಬಿಸಿ ಬಿಸಿ ಆ್ಯಂಡ್ ಫ್ರೆಶ್, ವೆರಿ ಫ್ರೆಶ್.
ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯನ್ಸ್ ನನಗೆ. ಯೂಶ್ವಲಾಗಿ ಮನೇಲೇ ಹೋಳಿಗೆ ಮಾಡ್ತಾಯಿದ್ವಿ, ಬಟ್ ಇದು ಶಾಪಿಗೆ ಹೋಗಿ ಹೋಳಿಗೆ ತರ್ತಾರೆ ಅದು. ಹಾಗಾಗಿ ನಂಗೆ ಗೊತ್ತೇ ಇರಲಿಲ್ಲ ಲೈವ್ ಆಗಿ ಹೋಳಿಗೆ ಮಾಡಿ ನಮಗೆ ಬಿಸಿ ಬಿಸಿಯಾಗಿ ಕೊಡ್ತಾರೆ ಅಂತ. ನಾನು ಅಂದ್ಕೊಂಡಿದ್ದೆ ಆಲ್ರೆಡಿ ಈ ಪರೋಟ ಎಲ್ಲ ಬರುತ್ತಲ್ಲ ಆ ಥರ ಇರುತ್ತೆ, ಅದನ್ನೇ ತೆಗೆದು ಕೊಡ್ತಾರೆ ಅಂತ.
ಊದಿ ಊದಿ ಊದಿ.
ಸೊ ಹೀಗೆ ಬಿಸಿ ಬಿಸಿಯಾಗಿ ಲೈವ್ ಆಗಿ ಮಾಡೋದ್ರಿಂದ ನಿಮಗೆ ಆ ಒಂದು ಹೈಜೆನಿಕ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ.
ಓ, ಆ ಕಡೆನೇ ಹೋಗ್ಬೋದು ಲೈವಾಗಿ ನೋಡೋಕ್ಕೆ. ಬನ್ನಿ, ಹಂಗೆ ಹೋಗೋಣ.
ಆ್ಯಂಡ್ ಬಿಸಿಯಾಗಿ ಹೋಳಿಗೆ ತಿಂದ್ರೇ ಅದು ಮಜಾನೇ ಬೇರೆ. ಮತ್ತು ಇವರು ಮಾಡಿಬಿಟ್ಟು ಸುಮ್ಮನೆ ಬಿಸಿಯಾಗಿ ಮಾಡಿ ಅದು ತಕ್ಷಣನೇ ಬ್ಯಾಗಿಗೆ ಹಾಕಿ ಕೊಡೋ ಥರ ಅಲ್ಲ. ಈ ಬಿಸಿಯಾದ ಹೋಳಿಗೆನ ತೆಗೆದು ಸೈಡಿಗೆ ಹಾಕಿ ಅಲ್ಲಿ ಫ್ಯಾನ್ ಆನ್ ಮಾಡಿರ್ತಾರೆ. ಅದು ಅವಾಗ ಹೋಳಿಗೆ ಸ್ವಲ್ಪ ತಣ್ಣಗಾಗತ್ತೆ. ತಣ್ಣಗಾದ್ಮೇಲೆ ಪ್ಯಾಕ್ ಮಾಡ್ತಾರೆ. ಯಾಕೆ ಈ ಪ್ರೊಸೀಜರ್ ಅಂತ ಅಂದರೆ, ಬಿಸಿ ಹೋಳಿಗೆಲೆ ನಿಮ್ಗೆ ಏನಾದ್ರು ಪ್ಯಾಕ್ ಮಾಡ್ತು ಅಂತ ಅಂದರೆ ಅದು ಬೆವರ ಸಾಧ್ಯತೆ ಇರುತ್ತಲ್ಲ. ಸೊ ಬಿಸಿ ಇದ್ದಾಗ ಬೆವರುತ್ತೆ, ಬೆವ್ರದಾಗ ಅದು ಒದ್ದೆ ಆಗುತ್ತೆ. ಆವಾಗ ವಾಪಸ್ಸು ಒಬ್ಬಿಟ್ಟು ರುಚಿ ಏನಿದೆ ಅದು ಹೋಗುತ್ತೆ, ಜೊತೆಗೆ ಮೆತ್ತಗಾಗಿ ಹೋಗುತ್ತೆ. ಹಾಗಾಗಿ ಈ ಒಂದು ಪ್ರೊಸೀಜರ್ನ ಮಾಡ್ತಾರೆ. ಆ್ಯಕ್ಚುಲಿ ನನಗಂತೂ ತುಂಬ ಖುಷಿ ಆಯಿತು. ಬಟ್ ನಮಗೆ ತುಂಬ ಟೈಮ್ ಆಗಿರೋದ್ರಿಂದ ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಇನ್ನೂ ಎಷ್ಟೊತ್ತು ಇನ್ನೂ ಎಷ್ಟೊತ್ತು ಅಂತ. ಬಟ್ ಈ ಥರ ಹೋಳಿಗೆ ಬೇಕು ಅಂತ ಅಂದರೆ ten to fifteen minutes free ಆಗಿದ್ದಾಗ ಮಾತ್ರನೇ ನೀವು ಬಂದು ಆರ್ಡ್ರ್ ಮಾಡಿ ಅಷ್ಟೋ ತನಕ ವೆಯ್ಟ್ ಮಾಡಿ ತಿನ್ನೋದ್ರಲ್ಲಿ ಒಂದು ಅರ್ಥ ಇದೆ, ಎಮರ್ಜೆನ್ಸಿಗಂತೂ ಅಲ್ಲ. ಮತ್ತು ಅಷ್ಟೇ ಅಲ್ಲದೆ ಇವರು ನಾನು ಅದು ಬರೀ ಆರಿಸ್ತಾರೆ, ಅದಾದ್ಮೇಲೆ ಪ್ಯಾಕ್ ಮಾಡ್ತಾರೆ ಅಂದ್ಕೊಂಡೆ. ಬಟ್ ಇವರು ಶೇಪ್ ಬೇರೆ ಕೊಡ್ತಾ ಇದ್ದಾರೆ. ಅದರಲ್ಲಿ ನಾರ್ಮಲಾಗಿ ಇಟ್ಟಿಟ್ಟಾಗ ಥರ ಇರುತ್ತಲ್ವ, ಅದೆಲ್ಲ ಕೆಲವರು ಇಷ್ಟಪಡೋದಿಲ್ಲ. ಆಮೇಲೆ ಕರೆಕ್ಟ್ ಶೇಪ್ ಇಲ್ಲ ಅಂದರೆ ಕೆಲವರು ಅದೊಂಥರ ಅನ್ಕೊತಾರೆ ಅಂತ ಹೇಳಿ ನೀಟಾಗಿ ಅದಕ್ಕೂ ಶೇಪ್ ಕೊಡ್ತಾ ಇದ್ದಾರೆ. ಸೊ ಇವಾಗೆಲ್ಲ ರೆಡಿಯಾಗಿದೆ, ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ತೊಗೊಂಡು ಮನೆಗೆ ಹೊರಡ್ತೀವಿ ಇವಾಗ.
ಅವಳು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ನಮ್ಮ ಅತ್ತೆ ಕೈ.
ಸೊ ನಾವೀಗ ಸೀದಾ ಮನೆಗೆ ಬಂದು ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ದಿವ್ಯಕ್ಕನೂ ಹೆಲ್ಪ್ ಮಾಡ್ತಿದ್ದಾರೆ ಡೆಕೋರೇಷನ್ಗೆ. ಆ್ಯಂಡ್ ಅಮ್ಮನೂ ಕೂಡ ನಾನ್ ವೆಜ್ ವೆಜ್ ಎರಡೂ ಸಿಕ್ಸ್ ಐಟಮ್ಸ್ ಮಾಡ್ತಾ ಇದ್ದಾರೆ ಪಾಪ ಅಮ್ಮ. ದಿವ್ಯಕ್ಕನೂ ಕೂಡ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರದ್ದು ಆಲ್ಮೋಸ್ಟ್ ಅಡುಗೆ ಮುಗ್ದಿದೆ, ನಂದು ಡೆಕೋರೇಷನ್ ಎಲ್ಲ ಆಗಿದೆ. ಈಗ ಅಕ್ಕನೂ ಕೂಡ ಬಂದಿದ್ದಾರೆ ಸ್ವಿಮ್ ಮುಗಿಸ್ಕೊಂಡು. ಸೊ ಇವಾಗ ಅವರಿಗೆ ಡೆಕೋರೇಷನ್ನು ಕೇಕ್ ಥರದ್ದು ಏನು ಗೊತ್ತಿದೆಯೋ ಗೊತ್ತಿಲ್ಲ, ಒಟ್ನಲ್ಲಿ Celebration ಮಾಡ್ತಾ ಇದ್ದೀವಿ ಅನ್ನೋದು ಅರ್ಥ ಆಗಿದೆ. ಬಟ್ ದಿವ್ಯಕ್ಕ ಬಂದಿರೋದು ಡೆಫಿನೆಟ್ಲಿ ಅವಳಿಗೆ ಸರ್ಪ್ರೈಸ್ ಆಗಿರುತ್ತೆ, ಅವಳಿಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಸೊ ಬನ್ನಿ ಇವಾಗ ಅವಳನ್ನ welcome ಮಾಡೋಣ.
ಅಯ್ಯೋ ದೇವ, ಇದೆಲ್ಲ ಏನ್ ಮಾಡಿದ್ದೀರಾ?
ಅಮ್ಮಂಗೆ.
ಅಮ್ಮಂಗ ಪುತ್ತು ಪಾಪುಗ ಇಷ್ಟ?
ಓ ಪುಟ್ಟು ಪಾಪುಗೆ.
ಕುತ್ಕೋ, ಎಲ್ಲ ಮಾತಾಡಿಲ್ಲಿ. ಹಾಂ ಹೇಳಿ, ಯಾರಿಗೆ ಮಾಡಿರೋದೀಗ?
ಇದೆಲ್ಲ ಪುಟ್ಟು ಪಾಪುಗೆ.
ಪುತ್ತು ಪಾಪುಗೆ. ನೀವು ಅಮ್ಮ
ಫಸ್ಟ್ ಸರ್ಪ್ರೈಸ್ ಆಗಿದ್ದು ನಮ್ಮ ವಸಿಷ್ಠಂಗೆ. ದಿವ್ಯಕ್ಕನ್ ನೋಡಿದ ತಕ್ಷಣ ಫುಲ್ಲು ಶಾಕ್ ಆಗೋದ. ಎಲ್ಲಿ ಭವ್ಯಂಗೆ ಹೇಳ್ಬಿಡ್ತಾನೆ ಅಂತ ಭಯ ಆಯಿತು, ಬಟ್ ಏನು ಹೇಳಲಿಲ್ಲ ಅವನು. ಅದರೊಳಗೆ ಯಾರು
ಏ ನಿಜ ಸರ್ಪ್ರೈಸು.
ಅದೊಂದೇ ಮಾಡೋಕ್ಕಾಗಿದ್ದು ನೀನು ಬಿಟ್ಟಿರೋದು, ಅದೊಂದಕ್ಕೆ ನೀನು ಬಿಟ್ಟಿರೋದು ನೀನು.
ಇವೆಲ್ಲ ಗೊತ್ತಿತ್ತಾ?
ಇನ್ನೇ ಇನ್ನೇನು ಹೋಗು ಅನ್ನೋದಕ್ಕೆ ಬೈದೆ ನಾನು. ಏ ಹೋಗೆ ಸುಮ್ಮನೆ ಅಂತ ಬೈದೆ, ಬೈದ್ಮೇಲೆ ಹೋದ್ನೋಳು.
ಬಂದ ತಕ್ಷಣ ನೋಡ್ಬಿಟ್ಟು ನಮ್ಮ ಮನೇಲಿ ಯಾರು ನೋಡಿಲ್ಲ, ಯಾರು ನೋಡ್ತೀನಿ ಎಲ್ಲರೂ ಒಂದು ಹೋಯ್ತವ್ರೆ.
ಯಾವಾಗ ಬಂದ್ರಿ? ಬೆಳಗ್ಗೆ ಬಂದೆ. ಅವ್ರ ಮನೇಲಿ ಇದ್ರಾ?
ಪಿಕ್ ಮಾಡ್ಕೊಂಡು ಹಿಂಗೆ ಬಂದೆ.
ಹೌದಾ?
ನಮ್ಮನೆಗೆ ಹೋಗಿ ಫಸ್ಟ್ ನಿಮ್ಮನೆಗೇನೆ.
ಏನೇ ಗಮನ ಸರ್, ಹೆಂಗಿದ್ಯಾ? ಅಮ್ಮ ರೋಡ್ವರೆಗೂ ಗಮನ,
ನನ್ ಮಾಸನಿಗೆ ತಗೊಂಡೋಗ್ಲಾ ಇದು?
ಹೋಟ್ಲು ಹೋಟ್ಲು ಗಮ್ಮಂತ. ಏನ್ ಮಾಡ್ತಿದ್ಯಾ? ಪಾಪ ಎಲ್ಲ ನೀನ್ ಒಬ್ಳೇ ಮಾಡ್ತಾ ಇದೀಯಾ?
ಓ ದೇವಾ, ಅದಕ್ಕೆ ರೋಡ್ವರ್ಗೂ ಬರ್ತೈತೆ ಸ್ಮೆಲ್.
ಆಗೋಯ್ತಾ?
ಬಸ್ರಿ ಬೈಕೆ ಫಿನಿಶ್. ಸೊ ಡೆಕೋರೇಷನ್ ಆಯಿತು, ಅಡುಗೆನೂ ಆಯಿತು. ಇನ್ನು ಕೇಕ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಟನಾ! Boy baby and girl baby ಅಂತ ಕಾನ್ಸೆಪ್ಟಲ್ಲಿ ಮಾಡಿಸಿದ್ದೀನಿ. ಯೂಶ್ವಲ್ ಆಗಿ ಬ್ಲೂ ಕಲರ್ನ ಬಾಯ್ಗೆ ರೆಪ್ರೆಸೆಂಟ್ ಮಾಡ್ತಾರೆ ಆ್ಯಂಡ್ ಪಿಂಕ್ ಕಲರ್ನ ಗರ್ಲ್ಗೆ ರೆಪ್ರೆಸೆಂಟ್ ಮಾಡ್ತಾರೆ. baby ಶವರಲ್ಲಿ ನಾವು ಜೆಂಡರ್ ಯಾವುದು ಅಂತ ಐಡೆಂಟಿಫೈ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಎಕ್ಸ್ಪೆಕ್ಟೇಷನ್ ಏನಿದೆ ಅನ್ನೋದನ್ನೊಂದು ತಿಳ್ಕೊಬೋದು ಇದರಲ್ಲಿ. ಸೊ ಹಾಗಾಗಿ ಎರಡೂ ಕಲರನ್ನು ನಾನು ಒಂದು ಥೀಮಾಗಿ ಇಟ್ಕೊಂಡು ಡೆಕೋರೇಷನ್ ಫುಲ್ಲೂ ಬ್ಲೂ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲೇ ಮಾಡಿದ್ದೀನಿ. ಇವ್ರ ಮನೆಗೆ ಇದು ಸೆಕೆಂಡ್ baby ಆಗಿರೋದ್ರಿಂದ ಅದನ್ನು ರೆಪ್ರೆಸೆಂಟ್ ಮಾಡೋದಕ್ಕೆ ನಂಬರ್ ಟೂ ಅಂತ ಹಾಕಿದ್ದೀನಿ. ಇನ್ನು ಅಡುಗೆನೂ ರೆಡಿ ಆಯಿತು, ಡೆಕೋರೇಷನ್ನು ರೆಡಿ ಆಗಿದೆ ಆ್ಯಂಡ್ ನಮ್ಮ ಅಕ್ಕನೂ ಕೂಡ ರೆಡಿ ಆಗಿದ್ದಾಳೆ. ಗೊತ್ತೋ ಗೊತ್ತಿಲ್ಲದನೂ ಯೂಶ್ವಲ್ ಆಗಿ ಸೀಮಂತಕ್ಕೆ ಗ್ರೀನ್ ಕಲರ್ ಸ್ಯಾರಿ ಉಡಬೇಕು ಅಂತ ಹೇಳ್ತಾರೆ. ಬಟ್ ಆ ಅಕ್ಕ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗ್ರೀನ್ ಕಲರ್ ಸ್ಯಾರಿ ಉಟ್ಟಿದ್ದಾಳೆ. ಅದಾದಮೇಲೆ ಆ್ಯಕ್ಚುಲಿ ಮ್ಯಾಚ್ ಆಗೋಯ್ತು. ಅಂದರೆ ಯೂನಿವರ್ಸೇ ಕೂಡ ಸೆಲೆಬ್ರೇಟ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದೆ ಅನ್ನೋ ಥರ ಒಂದು ಪಾಸಿಟಿವ್ ವೈಬ್ ಅಂತ ಅನಿಸ್ತು. ಸೊ ಮತ್ತೆ ಇನ್ಯಾಕೆ ತಡ, ಕಮ್ let's celebrate.
ಇಲ್ಲಿವರೆಗೂ ವೆಸ್ಟರ್ನ್ ಕಲ್ಚರ್ನ ಸೆಲೆಬ್ರೇಟ್ ಮಾಡಿದ್ದಾಯಿತು, ಬಟ್ ನಮ್ಮ ಸಂಸ್ಕೃತಿನ ಬಿಡೋಕ್ಕಾಗತ್ತಾ? ಹಾಗಾಗಿ ನಮ್ಮ ಇಂಡಿಯನ್ ಸಂಸ್ಕೃತಿ ಪ್ರಕಾರ ಸೀಮಂತನ ನಮ್ಮಮ್ಮ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಒಳ್ಳೆ ರೀತಿಯಾದಂಥ ವೆಸ್ಟರ್ನ್ ಆ್ಯಂಡ್ ಇಂಡಿಯನ್ ಕಲ್ಚರ್ ಎರಡೂ ರೀತಿ Celebration ಮುಗ್ದಿದೆ. ತುಂಬಾ ಖುಷಿಯಾಯಿತು, ಎಲ್ಲವೂ ನೀಟಾಗಿ ಚೆನ್ನಾಗಾಯಿತು. ಅದ್ರ ಜೊತೆಗೆ ಎಕ್ಸ್ಟ್ರಾ ಪ್ಲಸ್ ಏನು ಅಂತಂದರೆ ಊಟನೂ ಅಷ್ಟೇ ಸಕ್ಕದಾಗಿ ಮಾಡಿದ್ರು ನಮ್ಮಮ್ಮ. Thank you ಅಮ್ಮ, ತುಂಬ ಚೆನ್ನಾಗಿ ಮಾಡಿದ್ರಿ. ಮತ್ತು ಎಲ್ಲರೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ದೀರಾ, thank you all. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಏನಾದರೂ ಹೊಸ್ದಾಗಿ ಮಾಡ್ತಾಯಿದ್ರೆ ಹಿಂಗೆ ಎಲ್ಲ ಎನ್ಕರೇಜ್ ಮಾಡ್ತಾಯಿದ್ರೆ ನಮಗೂ ಕೂಡ ಖುಷಿಯಾಗತ್ತೆ ಆ್ಯಂಡ್ ವಿಡಿಯೋ ಕೂಡ ಚೆನ್ನಾಗಿ ಬರುತ್ತೆ. ಊಟ ಎಲ್ಲ ಆದಮೇಲೆ ನಮ್ಮಮ್ಮ ಲಾಸ್ಟಿಗೆ ಊಟ ಮಾಡ್ತಾರೆ ಯೂಶ್ವಲಾಗಿ, ಹಾಗೆ ಊಟ ಮಾಡ್ತಾಯಿದ್ದಾರೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಹರಟೆ ಹೊಡೆದು ಕೊನೆಗೆ ಇವಾಗ ದಿವ್ಯಕ್ಕನ ಊರಿಗೆ ಕಳ್ಸೋಣ, because ಅವ್ರು ಬೆಳಗ್ಗೆ ಬಂದು ಸಂಜೆ ಹೋಗಬೇಕು ಅನ್ನೋ ಥರ ಬಂದಿದ್ದು, ಹಾಗಾಗಿ ಅವ್ರಿಗೂ ಡ್ಯೂಟಿ ಇರುತ್ತೆ, ಅದೆಲ್ಲ ಮುಗಿಸ್ಬೇಕು. ಸೊ ಇವಾಗ ಹೊರಟಿದ್ದಾರೆ ದಿವ್ಯಕ್ಕ, ಅವರಿಗೆ ಸೆಂಡ್ ಆಫ್ ಕೊಡೋಣ ಬನ್ನಿ. ಸೊ ಇನ್ನೇನೆಲ್ಲ ಹೊರಟರು, ನಾವು ಹೊರಡೋಣ ಇವಾಗ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಯಾರ್ಯಾರಿಗೆ ಇಷ್ಟ ಆಯ್ತಾರೋ ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟಿಲ್ ಇನ್ನೂ ಯಾರು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಬ್ಯೂಟಿಫುಲ್ ವ್ಲಾಗ್ ಜೊತೆಗೆ. Until stay tuned, see you all and thanks for watching.